ನಾನು ಹೊರಗಡೆ ಕೆಲ್ಸಕ್ಕೆ ಹೋಗ್ತಿದ್ದೆ ರೀ. ಇದು SS Murudi ಅವ್ರ ಸಾಡಿ ಅಂಗಡಿ ನೋಡಿದ ತಕ್ಷಣ ನಾನ್ ಮನೇಲಿ ಕೂತೇನೆ ಶಾಪ್ ಓಪನ್ ಮಾಡಿದೆ. ಇಲ್ಲಿ ಹೆಂಗೈತ್ರಿ, 50% ಕೊಡ್ತಾರ. ನಾವು ಮನೆಯಲ್ಲಿ 1 to 99 ಮಾರ್ಕೋಬಹುದು.
ಸರ್ ನೋಡಿ, ಇವಾಗ ಇದು ಫಂಕ್ಷನ್ ಗಳಿಗೆ, ಮದುವೆ, ವಾಸ್ತುಶಾಂತಿ, ಗೃಹ ಪ್ರವೇಶಕ್ಕೆಲ್ಲ ಯೂಸ್ ಆಗುತ್ತೆ ಸರ್ ಇದು.
ಇದು ಕಾಂಜೀವರಂ ಸಾರಿ ಅಂತ ಕಾಲೇಜ್ ಗರ್ಲ್ಸ್ ಎಲ್ಲ ವಿಯರ್ ಮಾಡ್ಕೋಬಹುದು. ಫುಲ್ ಟ್ರೆಂಡಿಂಗ್ ಐತಿ, soft ಕೂಡ ಐತಿ.
Okay
ಸರ್ ನೋಡಿ, ಇದು ತುಂಬಾ ಬಿಗ್ ಬಾರ್ಡರ್ ಸೀರೆ ಇದು trending ಅಲ್ಲಿ ಇದೆ.
okay
2,000 ರಿಂದ 3,000 ಮಾರ್ತಾರೆ ಸರ್ ಇದು. ನಾವು 50% ಕಿಂತ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ ಸರ್. ಸರ್ ಇದು ಗಡವಾಲ್ ಸೀರೆ ಸರ್ ಇದು.
okay
ಅಂದ್ರೆ ವಿವಿಂಗ್ ಗಡವಾಲ್ ಬಂದಿರುತ್ತೆ ಈ ಟೈಪ್ ಸರ್. ನೋಡಿ ಸರ್, ಇದು ಜರಿ ಬ್ರೊಕೇಡ್ ಸೀರೆ ದೊಡ್ಡ ದೊಡ್ಡ ಶೋರೂಮ್ ಗಳಲ್ಲಿ 4,000 ಅದು ಮಾರ್ತಾರೆ.
okay
ನಮ್ಮ ಹತ್ರ 1,500 ಒಳಗಡೆ ಸಿಕ್ಬಿಡುತ್ತೆ ನಿಮ್ಗೆ ಸರ್. ಇದು ಡಿಜಿಟಲ್ ಪ್ರಿಂಟ್. ಇದು ಶೋರೂಮ್ ಗಳಲ್ಲೆಲ್ಲ 800, 1000, 900 ಆ ತರ ಮಾರ್ತಾರೆ. ನಮ್ಮ ಹತ್ರ ಕೇವಲ 500 ಒಳಗಡೆನೆ ಇದೆ ಸರ್.
okay
ಇದು ಬಂದು ಡಿಜಿಟಲ್ ಸಾಫ್ಟ್ ಅಂತ, ವಾಷಬಲ್, ಪ್ರಿಂಟ್ ಏನು ಹೋಗಲ್ಲ ಸರ್. ಇದು ಶೋರೂಮ್ ಗಳಲ್ಲೆಲ್ಲ ಇದು 1200, 1300.
super.
ನಾವ್ ಇದನ್ನ 700 ರೂಪಾಯಿ ಒಳಗಡೆನೆ ಕೊಟ್ಟು ಬಿಡ್ತೀವಿ ನಿಮ್ಗೆ ಸರ್. ನಮ್ದು ನೋಡಕ್ ಚಿಕ್ಕ ಅಂಗಡಿ ಇದೆ ಸರ್, ಈ ಕಡಿಮೆ ಬೆಲೆ ಸರ್.
Okay
ಗುಣಮಟ್ಟ ಮಾತ್ರ 100% ಗ್ಯಾರಂಟಿ ಸರ್.
okay.
Challenge ಕೊಡ್ತೀನಿ ಸರ್. ನಮ್ ರೇಟ್ ನಿಮ್ಗೆ ಯಾರು ಕೊಡಲ್ಲ ಸರ್. ಬೆಂಗಳೂರು ಹೋಗಿ, ಸೂರತ್ ಹೋಗಿ ಯಾರು ಕೊಡಲ್ಲ ಸರ್.
ವೀಕ್ಷಕರೇ ನಮಸ್ಕಾರ. ಸೊ ಇವತ್ತು ಬೆಳಗಾವಿಯಲ್ಲಿ ಇದ್ದೀನಿ, SS Murali ಸಾರಿ ಹತ್ರ ಎರಡನೇ ಟೈಮ್ ಬಂದಿದ್ದೀನಿ ನಾನು. ಇನ್ನೂ ಒಳ್ಳೆ ಕಲೆಕ್ಷನ್ ಇದೆ, ಬನ್ನಿ ಅಬ್ದುಲ್ ಅವ್ರ ಅಂತ ಹೇಳಿದ್ರು ಅವರು. ತುಂಬಾ ಜನ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗದಿಂದ ತುಂಬಾ ಜನ ಎಲ್ಲ ಕರೆ ಮಾಡಿದ್ರಂತೆ. ಮಹಿಳೆಯರಂತೂ ಮನೇಲೇ ಸ್ಟಾರ್ಟ್ ಮಾಡಿದಾರಂತೆ. ಬನ್ನಿ, ಅಮ್ಮಂದಿರಿದ್ದಾರೆ ಮತ್ತೆ ಸರ್ ಇದ್ದಾರೆ, ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಸರ್, ಈಗ ಎರಡನೇ ಟೈಮ್ ಬಂದಿದ್ದೀನಿ ನಾನು. ಸೊ ಫಸ್ಟ್ ಟೈಮ್ ಬಂದಾಗ ಯಾವ ತರ ಸರ್ ರೆಸ್ಪಾನ್ಸ್ ಇತ್ತು?
ಹೌದು ಸರ್, ಹೌದು
ಮಹಿಳೆಯರು ಯಾವ ತರ ಎಲ್ಲ ಉದ್ಯೋಗ ಎಲ್ಲ ಆರಂಭಿಸಿದ್ರು, ಯಾವ ತರ ಇತ್ತು ಸರ್?
ಹೌದು ಸರ್, ಎಲ್ಲ ಚೆನ್ನಾಗಿದೆ. ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದವರು, ಹೊರಗಡೆ ಈ ಕಡೆ ಹುಬ್ಬಳ್ಳಿ, ಧಾರವಾಡ ಎಲ್ಲಾ ಭಾಗದವರು, ಮಹಿಳೆಯರು ಮನೆಯಲ್ಲಿ ವ್ಯಾಪಾರ ಮಾಡೋರು ಎಲ್ಲ ಬಂದು ತಗೊಂಡ್ ಹೋಗಿದ್ದಾರೆ ಸರ್. ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ಸರ್.
ಓಕೆ
ಆಮೇಲೆ ನಾವು ಕೊಡೋ ರೇಟು, ನಾವು ಕೊಡೋ ಕ್ವಾಲಿಟಿ, ಗುಣಮಟ್ಟ ಎಲ್ಲ ಚೆನ್ನಾಗಿದೆ ಅಂತ ಗುಡ್ ರೆಸ್ಪಾನ್ಸ್ ಇದೆ ಸರ್.
ಓಕೆ
ಒನ್ ಟೈಮ್ ಬಂದವರೆಲ್ಲ ನಮ್ಮ ಅಂಗಡಿ ಬಿಟ್ಟು ಹೋಗೋದೇ ಇಲ್ಲ ಸರ್. Repeated customer. ನೀವು ಬೆಂಗಳೂರು ಆಗ್ಬೋದು, ಸೂರತ್ ಹೋದ್ರು ನಮ್ ರೇಟು, ನಮ್ ಕ್ವಾಲಿಟಿ ಯಾರು ಕೊಡಲ್ಲ ಸರ್ ನಿಮ್ಗೆ.
ಓಕೆ. ಅಲ್ಲಿ ಕಂಪೇರ್ ಮಾಡ್ಕೊಂಡು ಬರ್ಬೋದು ಅಂತೀರಾ ಇಲ್ಲಿಗೆ?
ಹಾ, ಕಂಪೇರ್ ಮಾಡ್ಬಿಟ್ಟೆ ಬರ್ಬೇಕು ಸರ್ ಅವರು. ಅಂದ್ರೆ ಅಲ್ಲಿ ಹೋಗೋ ಅವಶ್ಯಕತೆನೇ ಇಲ್ಲ ಸರ್.
ಓಕೆ, ಅಲ್ಲಿ ಹೋಗೋ ಅವಶ್ಯಕತೆನೇ ಇಲ್ಲ ಅಂತೀರಾ? ಓಕೆ ಸರ್, ಹೊಸ ಏನೇನು ಸಾರೀಸ್ ಅಪ್ಗ್ರೇಡ್ ಮಾಡಿದೀರಾ ನೀವ್?
ಎಲ್ಲ
ಹೆಂಗ್ ಹೆಂಗ್ ಸಪೋರ್ಟ್ ಮಾಡ್ತಾರ ಸರ್ ಮಹಿಳೆಯರಿಗೆ, ಈಗ ಹೊಸದಾಗಿ ಬಿಸ್ನೆಸ್ ಮಾಡೋರಿಗೆ?
ಈಗೆಲ್ಲ ಹೊಸ ಡಿಸೈನ್ ಮಾಡಿದೀವಿ ಸರ್. ಈ ಕಾಪರ್ ಜರಿಲಿ ಮಾಡಿದೀವಿ, ಆಮೇಲೆ ಜರಿ ಬ್ರಿಕೆಟ್ ಮಾಡಿದೀವಿ, ನೆಟ್ ಕಾಟನ್ ಮಾಡಿದೀವಿ, ಆಮೇಲೆ ಹಾಫ್ ರೇಷ್ಮೆ ಮಾಡಿದೀವಿ, ಸಿಲ್ಕ್ ಅಲ್ಲಿ ಮಾಡಿದೀವಿ, ಎಲ್ಲ ಟೈಪ್ ಮಾಡಿಬಿಟ್ಟಿದೀವಿ ಸರ್ ಇವಾಗ.
ಹಾ ಎಲ್ಲ ಟೈಪ್ ಮಾಡಿದಿರಾ ಸರ್ ಅಂತ ಹೇಳಿ ಎಲ್ಲ ತಿಳಿಸ್ಕೊಟ್ರು.
ಹಾ ಸರ್.
ಹ್ಮ್
ಸೊ ಮಹಿಳೆಯರಿಗೆ ಈಗ ಹಳ್ಳಿಯಲ್ಲಿ ಇರ್ತಾರೆ, ಬೇರೆ ಕಡೆ ಉದ್ಯೋಗ ಮಾಡಕ್ಕಾಗಲ್ಲ, ಗಾರ್ಮೆಂಟ್ಗೆಲ್ಲ ಹೋಗ್ತಾರೆ.
ಹ್ಮ್
ಇನ್ನೊಬ್ಬರು ಹತ್ರ ದುಡಿಯೋದಕ್ಕಿಂತ ನಾವೇ ಸ್ವಂತ ಮಾಡ್ಬೋದು, ತಾಲೂಕಲ್ಲಿ, ಡಿಸ್ಟಿಕ್ ಅಲ್ಲಿ, ಹೋಬಳಿಯಲ್ಲಿ ಮಾಡ್ಬೋದಲ್ವಾ?
ಹ್ಮ್
ನೀವೊಬ್ಬ ಮಹಿಳೆಯಾಗಿ ಏನಂತ ಹೇಳ್ತಾರಮ್ಮ?
ಅದು ಮಾಡ್ಬೋದ್ರಿ. ಅಂದ್ರೆ ಹೆಣ್ಮಕ್ಳು ಯಾವಾಗ್ಲೂ ಸ್ವಾವಲಂಬಿಯಾಗಿ ಇರ್ಬೇಕು, ಅವ್ರ ಖರ್ಚು ಅವರೇ ನೋಡ್ಕೋಬೇಕು ಅನ್ನೋದು ಆಸೆ ಇರ್ತೈತಿ. ಮನಿ ಖರ್ಚೆಲ್ಲಾ ನೀಗಿಸ್ಬೇಕು, ಆ ತರ ಇರೋರ್ದೆಲ್ಲಾ ತಾವೇ ಮಾಡ್ಬೋದ್ರಿ.
ಹೌದು.
ಈ ಖಾಲಿ ಕುಂದ್ರು ಬದ್ಲಿ ಬರೀ 5,000ದ್ದು ಬಂಡವಾಳ ಹಾಕಿದ್ರು ನಡಿತೈತ್ರಿ. 10,000 ಹಾಕ್ಬೇಕಂತೇನಿಲ್ಲ.
ಓಕೆ,
ಪೈಲ 5,000ದ ತಗೊಂಡ್ ಹೋಗ್ಲಿ ಅವ್ರು, ಯಾವ್ಯಾವ್ ತರ ಸೀರಿ ಮಾರ್ತಾವ ಅನ್ನೋದು ಅವ್ರ ಊರ ಮೆಂಟಾಲಿಟಿ ಹೆಂಗಿರ್ತ ಅನ್ನೋದು ಗೊತ್ತಾಗ್ತೈತಿ ಅವ್ರಿಗೆ.
ಹೌದು
ಪೈಲ ಕಡ್ಮಿ ರೇಟ್ಲೇನ ಮಾಡ್ಬೇಕ್ರಿ ಸ್ಟಾರ್ಟಿಂಗ್ ಮಾಡೋರೆಲ್ಲಾ.
ಹೌದು.
ಕಡ್ಮಿ ಮಾರ್ಜಿನ್ ಇಟ್ಟು ಮಾರದಂಗ ಹೋದಂಗ ಹೋದಂಗೆಲ್ಲಾ ಹೆಚ್ಚಿಸ್ಕೋತ ಹೋಗಾಕ್ ಬರ್ತೈತ್ರಿ ಅದೆಲ್ಲಾ.
ಓಕೆ
ಸ್ವಲ್ಪ ಸ್ವಲ್ಪ ಅದಾವು, ಜಾಸ್ತಿ ತರ್ಬೇಕಿತ್ ನಾವು ಅಂದ್ರ ಸೇಲ್ ಆಕೇತಿ, ಹಂಗೇನ್ ಇಟ್ಕೊಂಡ್ ಹೋಗಂಗಿಲ್ರಿ.
ಓಕೆ.
ಸ್ವಲ್ಪ ಮಾರ್ಬೇಕ್ ಪೈಲ ಹತ್ತೆ ಸೀರೆ ಒಯ್ಲಿ, ಓಣ್ಯಾಗೆಲ್ಲಾ ತೋರ್ಸ್ತಾರ. ಈಗ ಒಂದ್ ಏರಿಯಾ ಅಂತ ಇರ್ತೈತಿ ಒಂದ್ ಹಳ್ಳಿ ಒಳಗ, ಆ ಆ ಏರಿಯಾದ ತೋರ್ಸಿದ್ರ ಅವ್ರ ಸೀರೆ ಲೈಕ್ ಮಾಡಿದ್ರ ಅಂದ್ರೆ, ಏ ಹೊರಗಡೆ ಇದೆಲ್ಲ ಜಾಸ್ತಿ ಐತಿ ರೇಟು, ಇವ್ರ ಹತ್ರ ಕಡಿಮೆ ಐತಿ ಅಂದ್ರೆ ಕ್ವಾಲಿಟಿ ಚೆನ್ನಾಗಿಲ್ಲೇನೋ ಅಂತ ಡೌಟ್ನು ಬರ್ತರಿ.
ಹೌದು, ಆಗಿರುತ್ತೆ.
ಆಮೇಲೆ ವಾಷಬಲ್ ಇದೆ, ನೀವ್ ಯೂಸ್ ಮಾಡಿ ಅಂತ ಹೇಳಿದಾಗ್ರಿ ನಂಬ್ತಾರ್ರಿ, ವಾಪಸ್ ಬಂದ್ ತಗೊಂಡ್ ಹೋಗ್ತಾರ.
ಕ್ವಾಲಿಟಿ ಬಗ್ಗೆ ಎಲ್ಲ ತಿಳಿಸಿದ ಮೇಲೆ ಅವರು ನಂಬ್ತಾರೆ.
ಈಗ ನಾನೇ ರೀ ನಮ್ ತವ್ರ ಮನೆಯಲ್ಲಿ ಮಾರಿದೇನಿ, ನಾ ಕಮ್ಮಿ ಅಂದ್ರು 8 ಲಕ್ಷ ಮಾಲ್ ಮಾರಿದೇನಿ, ಒಂದೇ ರೇಟ ಫಿಕ್ಸ್ ಇಟ್ಟು ಬಿಡ್ತೇನ್ರಿ.
ಓಕೆ ಓಕೆ
ಅದ್ರಲ್ಲಿ ರೀ ನಾ ಡೆಲಿವರಿಗೆ ಹೋದಾಗ ಮಾರಿದೇನ್ರಿ ನಮ್ಮೂರಲ್ಲಿ. ಇನ್ನೂ ನಮ್ಮೂರ್ ಜನ ಇನ್ನೂ ನಮ್ಮ ಅಂಗಡಿಗೆ ಹುಡ್ಕೊಂಡ್ ಬರ್ತಾರೆ ಬೆಳಗಾವ್ ಅಂತೇಳಿ.
ಅಲ್ವಾ?
ಹಾ, ಇನ್ನೂ ಬರ್ತಾರಿ. ನೀವು ಒಂದೇ ರೇಟ ಇಡ್ತೀರಿ, ನಿಮ್ ಫಿಕ್ಸ್ ರೇಟ್ ಅಂದ್ರು ಇಲ್ಲಿಗ್ ಬಂದಾಗ ನಮ್ಗ ಕಡಿಮೆ ಮಾಡ್ಕೊಟ್ಟಿದ್ದೀರಿ, ಕ್ವಾಂಟಿಟಿಯಲ್ಲಿ ಎಲ್ಲಾ ಚಲೋ ಇದೆ.
ಓಕೆ
ಮತ್ ಇನ್ನೂ ಆನ್ಲೈನ್ ದಾಗೂ ತರ್ಸ್ಕೊತಾರಿ. ಈ ಸ್ಟೇಟಸ್ ಹಾಕ್ಲಿಕ್ಕಂದ್ರ ಯಾಕ್ ಸ್ಟೇಟಸ್ ಹಾಕಿಲ್ಲ ನೀವು, ನಮ್ಗ್ ಟೈಮ್ ಇಲ್ರಿ, ಅಂಗಡಿ ಬಾಳ್ ರಶ್ ಇದ್ದಿದ್ದಕ್ಕ ಹಾಕಿಲ್ಲ ಅಂತ ಹೇಳ್ತೇವ್ರಿ.
ಓಕೆ
ಈಗೆಲ್ಲಾರು ಹಿಂಗರಿ. ನಾನು ಒಂದ್ ಹೆಣ್ಮಗಳಾಗಿ ಈಗ ನಮಗೂ ಸ್ಟಾರ್ಟಿಂಗ್ ನಾವು ಎಲ್ಲಾ ಅರ್ಬಿ ಅಂಗಡಿಯಿಂದ ಏನು ಬಂದಿಲ್ರಿ, ನಮ್ದೆಲ್ಲಾ ನಾವೆಲ್ಲಾ ಕಾಲೇಜ್ ಅದು ಹೋಗ್ತಿರ್ಬೋದು. ಅವಾಗ ಮದ್ವೆ ಆಗಿಂದ ಅರ್ಬಿ ಅಂಗಡಿ. ಈಗ ನಮ್ ಯಜಮಾನ್ರು ಒನ್ ಟೈಮ್ ಇರಲ್ಲ, ಒನ್ ಟೈಮ್ ಇರ್ತಾರೆ. ಇಲ್ಲಿ ಇಲ್ಲಂದ್ರು ನಾವೇ ನಡ್ಸ್ಕೊಂಡ್ ಹೋಗ್ತೇವ್ರಿ.
ಓಕೆ
ಗೊತ್ತಾಗ್ಲಿಲ್ಲ ಅಂದ್ರ ಫೋನ್ ಹಚ್ಚಿ ಕೇಳ್ತೇವಿ, ಇದೇ ಹಂಗ್ರಿ, ಇದೇ ಹಂಗ್ರಿ, ಇದಿಷ್ಟ ಇಷ್ಟ್ ಮಾರ್ಜಿನ್ ಇದ್ರೆ ಕೊಡ್ಬೋದಾ, ಇದಿಷ್ಟ್ ಮಾರ್ಜಿನ್ ಇದ್ರೆ ಕೊಡ್ಬೋದಾ, ಮತ್ತೆ ಎಕ್ಸ್ಚೇಂಜ್ ಅದು ಕೇಳ್ತಾರೆ ಕಸ್ಟಮರ್, ಅವಾಗ ಹೆಂಗ್ ಮಾಡ್ಬೇಕು.
ಹೌದು.
ಒನ್ ಟೈಮ್ ಎಕ್ಸ್ಚೇಂಜ್ ಕೊಡು, ಅವರಿಗೂ ಗೊತ್ತಾಗ್ಬೇಕಲ್ಲ ಯಾವ ತರ ಅವ್ರೂರಲ್ಲಿ ಯಾವ ತರ ಬಟ್ಟೆ ಸೇಲ್ ಆಗುತ್ತೆ ಅಂತ ಗೊತ್ತಾಗ್ಬೇಕಲ್ಲ. ಒನ್ ಟೈಮ್ ಎಕ್ಸ್ಚೇಂಜ್ ಕೊಡು, ಆಮೇಲಿಂದ ಅವ್ರಿಗೆ ಹೇಳಕ್ ಬರ್ತೈತಿ ಎಕ್ಸ್ಚೇಂಜ್ ಇರಲ್ಲ.
ಓಕೆ
ನಿಮ್ಮೂರಲ್ಲಿ ಯಾವ ತರ ಸೇಲ್ ಆಕಾವ ಅದೇ ತರ ಮಾತ್ರ ತಗೊಂಡೋಗಿ, ಹೆಚ್ಚಿಂದ ಇಟ್ಕೊಂಡು ನೀವು ಸ್ಟಾಕ್ ಇಟ್ಕೊಂಡು ಡೆಡ್ ಸ್ಟಾಕ್ ಮಾಡ್ಕೋಬೇಡಿ, ನಿಮ್ ಇನ್ವೆಸ್ಟ್ಮೆಂಟ್ ವೇಸ್ಟ್ ಮಾಡ್ಕೋಬೇಡಿ ಅಂತ ಹೇಳ್ತೇವೆ.
ಓಕೆ ಮೇಡಮ್, ಈಗ ನಿಮ್ಮ SS ಮುರುಡಿದು ಸಾರಿ ಬಗ್ಗೆ ಹೇಳ್ಬೇಕಂತಂದ್ರೆ ಯಾವ ತರ ರೇಟ್ ಅನ್ನೋ ವಿಚಾರದಾಗ ಯಾವ ತರ ಇದೆ, ಮತ್ತೆ ಗುಣಮಟ್ಟ ಕ್ವಾಲಿಟಿ ಯಾವ ತರ ಇದೆ ಮೇಡಮ್?
ನಮ್ಮಲ್ಲಿ ಕ್ವಾಲಿಟಿ ನಂಬರ್ 1 ಇದೆ ರೀ.
ಓಕೆ
ರೇಟ್ ಬಗ್ಗೆ ಮಾತ್ರ ಯೋಚನೆನ ಮಾಡೋಂಗಿಲ್ಲ, ಚಿಂತೆನೂ ಮಾಡೋಂಗಿಲ್ಲ. ತಗೊಂಡ್ ಹೋಗಿ ಇದು ಜಾಸ್ತಿ ಆಯ್ತು, ಏ ಆ ಅಂಗಡಿಯಲ್ಲಿ ಕಡಿಮೆ ಇದೆ ಅನ್ಕೊಂಡು ಇದನ್ನು ಮಾಡೋಂಗಿಲ್ರಿ ಅವ್ರು, ಗಿಲ್ಟ್ ಫೀಲು ಆಗೋಂಗಿಲ್ಲ. ಆಮೇಲೆ ನಮ್ಮ ಅಂಗಡಿಯಲ್ಲಿ ಎಲ್ಲದಕ್ಕಿಂತ ಕಡಿಮೆ ಇದೆ, ಯಾವ ಬೇಕಾದ ಅಂಗಡಿಯಲ್ಲಿ ಕಂಪೇರ್ ಮಾಡ್ಲಿರಿ ನಮ್ಮ ಅಂಗಡಿ ಸೀರೆ, ಅದು ರೇಟ್ ಎಲ್ಲದಕ್ಕೂ ಕಡಿಮೆ ಇದೆ.
ಓಕೆ
ನಾವು ಈ ಸೀರೆಗೆ ಇಂತಿಷ್ಟ್ ರೇಟ್ ಅಂತ ಹೇಳಲ್ಲ. ನಮ್ ಅಂಗಡಿಯಲ್ಲಿ ಎಲ್ಲಾ ಸೀರೆಗೆ ಕಡಿಮೆ ರೇಟ್ನೇ ಇದೆ. ಅವ್ರು ಇಲ್ಲಿ ಬಂದ್ ಹೋಗಿದ ಒಮ್ಮೆ ಬಂದ್ ತಗೊಂಡ್ ಹೋದ್ರೆ ಗೊತ್ತಾಗುತ್ತೆ ಅವ್ರಿಗೆ ಯಾವ ಸೀರೆ ಎಷ್ಟ್ ರೇಟು.
ಓಕೆ ಮೇಡಮ್, ಏನ್ ರೇಟ್ ಇಂದ ಸ್ಟಾರ್ಟ್ ಇದಾವ?
ನಮ್ಮಲ್ಲಿ 150 ಇಂದ 5000 ತನ ಇದೆ ರೀ.
ಓಕೆ,
150 ಅಂದ್ರೆ ಡೈಲಿ ವೇರ್ ಬರ್ತಾವ್ರಿ. 500ರಿಂದ ಕಾಟನ್, ಸಿಲ್ಕ್ ಮತ್ತ ಆರ್ಟ್ ಸಿಲ್ಕ್ ಹಿಂಗೆಲ್ಲಾ ಬರ್ತಾವ.
ಫಂಕ್ಷನ್ಸ್, ಮದುವೆಗೆ ಎಲ್ಲ ಟೈಪ್ಸ್ ಇದಾವ.
ಬ್ರೈಡಲ್ ವೇರ್, ಪಾರ್ಟಿ ವೇರ್ ಎಲ್ಲಾ ಟೈಪ್ ಇದಾವ್ರಿ. ಪಾರ್ಟಿ ವೇರ್, ಫಂಕ್ಷನ್ ವೇರ್ ಮತ್ತ ಪ್ಯೂರ್ ಸಿಲ್ಕು ಇದಾವ್ರಿ. ಎಲ್ಲಾ ಟೈಪ್ ಸಿಗ್ತಾವ್ರಿ.
ಓಕೆ,
ರೇಟ್ ಬಗ್ಗೆ ಏನಿಲ್ರಿ, ಎಲ್ಲದಕ್ಕಿಂತ ಕಡಿಮೆ ಇದೆ. ಎಲ್ಲಿ ಬೇಕಾದ್ರೂ ಕಂಪೇರ್ ಮಾಡ್ಬೋದು ಅವ್ರು.
ಕಂಪೇರ್
ಕಂಪೇರ್ ಮಾಡಿಬಿಟ್ಟು ಆಮೇಲೆ ಬಂದು ನಮ್ಮ ಹತ್ರ ತಗೊಳ್ಳಿ ಸರ್.
ಕಂಪೇರ್
ಅಲ್ವಾ?
ದರದಲ್ಲಿ ಏನೇ ಇದು ಇಲ್ಲ ಸರ್, ಕಾಂಪ್ರಮೈಸ್ ಇಲ್ಲ.
ಓಕೆ ಸರ್, ಈಗ ಕೆಲವೊಂದ್ ಸಾರಿಗಳು ಫೀಲ್ ಮಾಡಿ ತೋರ್ಸ್ಬೇಕಲ್ವಾ? ಸೊ ಆ ತರ ಎಲ್ಲ ಯಾವ ತರ ಕೆಲವೊಂದ್ ಸಾರಿಗಳು ಇದಾವ, ಏನೇನ್ ವೆರೈಟಿ ಇದಾವ, ಹೊಸ ಹೊಸ ಡಿಸೈನ್ ಏನಿದಾವ, ಬನ್ನಿ ಸರ್ ತೋರ್ಸನ್ರಿ.
ಹೌದು ಸರ್, ಎಲ್ಲ ಟೈಪ್ ತೋರಿಸ್ತೀವಿ ಬನ್ನಿ ಸರ್.
ಇದು ಕಾಂಜೀವರಂ ಸಾರಿ ಅಂತ. ಇದರಲ್ಲಿ ಯಾವುದೇ ರೀತಿ ಪ್ರಿಂಟೆಡ್ ಇಲ್ಲ. ಇದನ್ನ ಪೂರ್ತಿಯಾಗಿ ಮಗ್ಗದಲ್ಲೇ ನೇಯ್ದಿದ್ದಾರೆ ಇವರು. ಕಾಲೇಜ್ ಗರ್ಲ್ಸ್ ಎಲ್ಲ ವಿಯರ್ ಮಾಡ್ಕೋಬಹುದು. ಫುಲ್ ಟ್ರೆಂಡಿಂಗ್ ಐತಿ, ಸಾಫ್ಟ್ ಕೂಡ ಐತಿ.
ಓಕೆ, ಸೂಪರ್ ಇದೆ ಮೇಡಮ್ ಅಲ್ವಾ?
ಹಾ.
ಓಕೆ,
ಸರ್ ನೋಡಿ, ಇವಾಗ ಇದು ಅಂದ್ರೆ ಫಂಕ್ಷನ್ಗಳಿಗೆ, ಮದುವೆ, ವಾಸ್ತುಶಾಂತಿ, ಗೃಹ ಪ್ರವೇಶಕ್ಕೆಲ್ಲ ಯೂಸ್ ಆಗುತ್ತೆ ಸರ್. ಇದು ಹೊಸ ಡಿಸೈನ್, ಯೂನಿಕ್ ಡಿಸೈನ್ ಮಾಡಿದೀವಿ ಸರ್. ಇವಾಗ ಯಾವುದೇ ರೀತಿ ಪ್ರಿಂಟೆಡ್ ಇರಲ್ಲ ಸರ್, ಇದು ಎಲ್ಲ ವಿವಿಂಗ್ ಇರುತ್ತೆ.
ಓ, ಏನ್ ಸರ್ ಇದು ಡಿಸೈನ್ ಅಲ್ವಾ? ಓಕೆ,
ಅಂದ್ರೆ ಇದು ನೋಡಿ ಸರ್, ಈ ತರ ಕಾಣುತ್ತೆ. ಆಲ್ ಓವರ್ ಬುಟ್ಟ ಬರುತ್ತೆ ಸರ್ ಇದು.
ಆಲ್ ಓವರ್ ಬುಟ್ಟ.
ಹೌದು ಸರ್, ಯಾವುದೇ ರೀತಿ ವಿವಿಂಗ್ ಇರಲ್ಲ ಸರ್ ಇದು.
Okay ಓಕೆ
ಫುಲ್ ಕಲಾಂಜಲಿ ಬುಟ್ಟ ಬರುತ್ತೆ ಸರ್.
ಓಕೆ, full unique.
ಯೂನಿಕ್ ಡಿಸೈನ್ ಇದೆ ಸರ್ ಇದು. ಹೇಳಿ ಮಾಡಿಸಿ. ಹಾ ಸರ್, ನಾವೇ ಖುದ್ದಾಗಿ ಡಿಸೈನ್ ಮಾಡಿಸಿದ್ವಿ ಸರ್ ಇದನ್ನ.
ಓಕೆ, ನೀವೇ ಡಿಸೈನ್ ಮಾಡಿಸಿರೋದು.
ಹೌದು ಸರ್, ಹೌದು
ವೀಕ್ಷಕರು ನೋಡಿ ಕಾಣ್ತಿದೆ. ಸೊ ಫುಲ್ ಎಲ್ಲ ತೋರಿಸ್ತಾ ಇದೀವಿ ನಿಮ್ಗೆ.
ಸರ್. ನೋಡಿ, ಇದು ತುಂಬಾ ಬಿಗ್ ಬಾರ್ಡರ್ ಸೀರೆ ಇದು.
ಓಕೆ, ಮಾರ್ಕೆಟ್ ಅಲ್ಲಿ ಏನ್ ರೇಟ್ ಇರ್ಬೋದು ಸರ್ ಇದು?
ಟ್ರೆಂಡಿಂಗ್ ಅಲ್ಲಿ ಇದೆ ಈಗ. ಕಲಾಂಜಲಿ 2,000 ರಿಂದ 3,000 ಮಾರ್ತಾರೆ ಸರ್ ಇದು.
ಓಕೆ,
ನಾವು 50% ಕಿಂತ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ ಸರ್.
50% ಗಿಂತ ಕಡಿಮೆ ಬೆಲೆ.
ರಿಟೇಲ್ ಕೊಡಲ್ಲ sir, only wholesale sir.
Retail ಇಲ್ಲ, only wholesale.
Only wholesale sir ನಮ್ಮ ಹತ್ರ.
ಓಕೆ
ಸರ್ ನೋಡಿ ಸರ್, ವೇರ್ ಮಾಡಿದ ತಕ್ಷಣ ಯಾವ ತರ ಫೀಲ್ ಆಗುತ್ತೆ ಅಂದ್ರೆ ಯಾವ ತರ ಲುಕ್ ಕೊಡುತ್ತೆ ನೋಡಿ ಸರ್ ನಮ್ಮ ಸೀರೆ.
ಓಕೆ,
SS Murudi ಅಂದ್ರೆ symbol of quality sir, symbol of trust, symbol of quality.
quality ಗುಣಮಟ್ಟ Super sir ಅಲ್ವಾ? ಓಕೆ
ಹಾಕೊಂಡಾಗ ಫೀಲೇ ಬೇರೆ ಸರ್ ಇದು, ನೋಡೋ ಲುಕ್ಕೇ ಬೇರೆ ಸರ್ ಇದ್ರದ್ದು.
ಅಲ್ವಾ? ಓಕೆ, ಎಲ್ಲಿ ಬೇಕಾದ್ರೆ ಹಾಕೊಂಡು ಹೋಗ್ಬೋದು ಫಂಕ್ಷನ್ಸ್ಗೆ, ಪಾರ್ಟೀಸ್ಗೆ.
ಹೌದು ಸರ್, ಹೌದು ಹೌದು ಹೌದು. ಶೋರೂಮ್ ಒಳಗಡೆ ಎಲ್ಲ ಇದು 1 to double ಅಂದ್ರೆ 3,000 2,500 ಮಾರ್ತಾರೆ ಸರ್ ಇದು.
ಓಕೆ
ಸರ್ ನಮ್ದು ನೋಡಕ್ ಚಿಕ್ಕ ಅಂಗಡಿ ಇದೆ ಸರ್.
ಓಕೆ
ಅಂದ್ರೆ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ ಸರ್, ಅತಿ ಕಡಿಮೆ ಬೆಲೆ ಸರ್.
ಓಕೆ,
ಗುಣಮಟ್ಟ ಮಾತ್ರ 100% ಗ್ಯಾರಂಟಿ ಸರ್.
100% ಗ್ಯಾರಂಟಿ ಗುಣಮಟ್ಟ.
ನಮ್ಮ ಅಂಗಡಿಗೆ ಬಂದ್ರೆ ಒಂದ್ ಸರಿ ಬಂದ್ರೆ ನೆಕ್ಸ್ಟ್ ಹಲವಾರು ಸರಿ ಬರ್ತಾರೆ ಸರ್. ಸರ್ ಇದು ಗಡವಾಲ್ ಸೀರೆ ಸರ್ ಇದು.
ಓಕೆ
ಅಂದ್ರೆ ವಿವಿಂಗ್ ಗಡವಾಲ್ ಬಂದಿರುತ್ತೆ ಈ ಟೈಪ್.
ಓಕೆ,
ಪ್ಯೂರ್ ಗ್ರೀನ್ ಅಲ್ಲಿ ಗಡವಾಲ್ ಬಾರ್ಡರ್ ಇರುತ್ತೆ ಸರ್ ಇದು.
ಓ ಹೋ ಹೋ,
ಯಾವುದೇ ರೀತಿ ಪ್ರಿಂಟೆಡ್ ಇರಲ್ಲ ಸರ್ ಇದು.
ಓಕೆ ಓಕೆ
ಈ ತರ ಶರಗ್ ಬರುತ್ತೆ ಸರ್ ಇದು. ಇದು ವೇರ್ ಮಾಡಿದ್ರೆ ಇದನ್ನ ಲುಕ್ಕೇ ಬೇರೆ ಸರ್ ಇದು.
ಅಲ್ವಾ?
ತೋರಿಸ್ತೀನಿ ನೋಡಿ ಸರ್ ಇವಾಗ.
ಓಕೆ
ಸರ್ ನೋಡಿ ಸರ್, ಇವಾಗ ನೋಡಿ ಸರ್ ಹೆಂಗ್ ಲುಕ್ ಇದೆ.
ಓಕೆ
ಇದೆಲ್ಲ ಆಲ್ ಓವರ್ ಬಟ್ಟ ಬರುತ್ತೆ ಸರ್. ಇದು ಗಡವಾಲ್ ಬಾರ್ಡರ್ ಸರ್.
ಓಕೆ, ಓ ಹೋ ಹೋ ಹೋ, ಸೂಪರ್ ಸರ್ ಅಲ್ವಾ?
ಇದು ಪಲ್ಲು ನೋಡಿ ಸರ್ ಇದು.
ಸೊ ವೇರ್ ಮಾಡಿದ್ಮೇಲೆ ಈ ತರ ಎಲ್ಲ ಹಿಂಗ್ ಕಾಣುತ್ತೆ.
ಹಾ ಸರ್. ಸರ್ ಇದು ಜರಿ ಬ್ರಿಕೆಟ್ ಸೀರೆ ಅಂತ.
ಓಕೆ
ಅಂದ್ರೆ ಇದು ಸಾಡಿ ಫುಲ್ ಜರಿ ಬರುತ್ತೆ, ಈ ತರ ಪಲ್ಲು ಬರುತ್ತೆ, ಕಂಪ್ಯೂಟರೈಸ್ಡ್ ಪಲ್ಲು ಇದು.
ಓಕೆ
ಈ ತರ ಯಾವುದೇ ರೀತಿ ಪ್ರಿಂಟೆಡ್ ಇರಲ್ಲ ಇದು, ಎಲ್ಲ ವಿವಿಂಗ್ ಇರುತ್ತೆ.
ಓಕೆ, ಎಲ್ಲ ಓಕೆ ಸರ್. ಇದು ಯಾವ ತರ ಸರ್ ಮಾರ್ಕೆಟ್ ಅಲ್ಲಿ ಯಾವ ತರ ಇದೆ, ನಿಮ್ ಕಡೆ ಯಾವ ತರ ಇದೆ?
ಅಂದ್ರೆ ಇದು ಹೊರಗಡೆ ಎಲ್ಲ ನಿಮ್ಗೆ ಶೋರೂಮ್ ಗಳಲ್ಲಿ 4,000 ರಿಂದ 5,000 ಮಾರ್ತಾರೆ. ನಮ್ ಕಡೆ ಇದು 1,500 ಒಳಗಡೆನೆ ಬರುತ್ತೆ ಸರ್ ಇದು.
ಓಕೆ,
ಚಾಲೆಂಜ್ ಕೊಡ್ತೀನಿ ಸರ್, ನಮ್ ರೇಟ್ ನಿಮ್ಗೆ ಯಾರು ಕೊಡಲ್ಲ ಸರ್, ನಿಮ್ಗೆ ಯಾರು ಕೊಡಲ್ಲ ಸರ್.
ಯಾರು ಕೊಡಲ್ಲ.
ಬೆಂಗಳೂರು ಹೋಗಿ, ಸೂರತ್ ಹೋಗಿ ಯಾರು ಕೊಡಲ್ಲ ಸರ್. ಸರ್ ಇದು ಒಂದು ಫ್ಯಾನ್ಸಿ ವೇರ್ ಸೆಕ್ಷನ್.
ಓಕೆ
ನೀವು ಸೂರತ್ ಹೋಗಿ, ಬೆಂಗಳೂರು ಹೋಗಿ, ಎಲ್ಲಿ ಹೋಗಿ ನಮ್ ರೇಟು ನಮ್ಮ ಕ್ವಾಲಿಟಿ ಯಾರು ಕೊಡಲ್ಲ ಸರ್ ನಿಮ್ಗೆ.
ಓಕೆ,
ಹಾ ಸರ್, 100% ಅಲ್ಲ 200% ಚಾಲೆಂಜ್ ಮಾಡಿ ಹೇಳ್ತೀನಿ ನಿಮ್ಗೆ ಸರ್. ಇದು ಡಿಜಿಟಲ್ ಪ್ರಿಂಟ್. ಹಾ ಸಾರಿ, ಹಾ ಸರ್, ಪ್ರಿಂಟ್ ಅಂದ್ರೆ ವಾಷೇಬಲ್.
ಓ super sir, digital print sir. ಏನ್ ಸರ್? ಓಕೆ ಓಕೆ
ಇದು ಶೋರೂಮ್ಗಳಲ್ಲೆಲ್ಲ 800, 1000, 900 ಆ ತರ ಮಾರ್ತಾರೆ. ನಮ್ಮ ಹತ್ರ ಕೇವಲ 500 ಒಳಗಡೆನೆ ಇದೆ ಸರ್ ಇದು.
ಓಕೆ, ಬರೀ 500 ರೂಪಾಯಿ ಒಳಗಡೆ
ಹೌದು ಸರ್, ಆರಾಮಾಗಿ ತಗೊಂಡ್ ಹೋಗ್ಬಿಟ್ಟು 800, 750 ಆ ತರ ಮಾರ್ಬೋದು ಸರ್, ಆರಾಮಾಗಿ ಮಾರ್ಬೋದು ಸರ್.
1 to double ಮಾರಾಟ ಮಾಡ್ಬೋದು.
ಮತ್ತು ಓನ್ಲಿ ಹೋಲ್ಸೇಲ್ ಕೊಡ್ತೀವಿ, ರಿಟೇಲ್ ಕೊಡಲ್ಲ ಸರ್ ಇದು.
ಓನ್ಲಿ ಹೋಲ್ಸೇಲ್ ಎಲ್ಲ.
ಓನ್ಲಿ SS Murudi ಅಂದ್ರೆ ಓನ್ಲಿ ಹೋಲ್ಸೇಲ್ ಕೊಡೋ ಶಾಪ್ ಇದು.
ಓಕೆ
ಸರ್ ಇದು ಅಂದ್ರೆ ಕಾಪರ್ ಜರಿಯಲ್ಲಿ ಬರುತ್ತೆ. All over sari full ಜರಿ ಬರುತ್ತೆ ಇದು.
okay, ಓ ಸೂಪರ್ ಸರ್ ಅಲ್ವಾ? ತುಂಬಾ ಲುಕ್ ಇದೆ ಸರ್.
ಹಾ ಸರ್, ಕ್ವಾಲಿಟಿ ನೋಡಿ ಸರ್ ನೀವು, ಅದು ಫುಲ್ ಸ್ಮೂತ್ ಆಗಿ ಬರುತ್ತೆ.
ಓ
ಯಾವುದೇ ರೀತಿ ಫಂಕ್ಷನ್, ಫ್ಯಾನ್ಸಿ ಎಲ್ಲಾ ಟೈಪು ಹಾಕೋಬಹುದು ಸರ್ ಇದು.
ಅಲ್ವಾ?
ಅಂದ್ರೆ ಹಾ ಸರ್, ಅಂದ್ರೆ ಇದು ಮನೆಯಲ್ಲಿ ಆರಾಮಾಗಿ ಸೇಲ್ ಮಾಡ್ಬೋದು ಸರ್.
ಫುಲ್ ಸ್ಮೂತ್ ಇದೆ ಸರ್.
ಈ ಟೈಪ್ ಸೀರೆನೇ ಕೇಳ್ತಾ ಇದ್ದಾರೆ ಸರ್, ಜಾಸ್ತಿ ಟ್ರೆಂಡಿಂಗ್ ಇರೋ ಸೀರೆ ಸರ್ ಇದು.
ಓಕೆ ಓಕೆ, ಫ್ಯಾನ್ಸಿಯಲ್ಲಿ.
ಹೌದು ಸರ್, ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲಿ ಸರ್.
ಓಕೆ, ಹೋಲ್ಸೇಲ್ ಅಲ್ಲಿ ಅವ್ರು ಕೊಡ್ತೀರಾ ಸರ್? ಈಗ ಮಾರ್ಕೆಟ್ ಅಲ್ಲಿ ಯಾವ ತರ ಇದೆ ಸರ್ ಇದ್ರದ್ದು?
ಮಾರ್ಕೆಟ್ ಅಲ್ಲೆಲ್ಲ 1000, 1200 ಇದೆ ಸರ್ ಇದು.
ನಮ್ಮ ಹತ್ರ 50% ಒಳಗಡೆನೆ ಸಿಕ್ಬಿಡುತ್ತೆ ನಿಮ್ಗೆ.
500 ರೂಪಾಯಿ ಒಳಗಡೆನೆ.
ಹೌದು ಹೌದು ಸರ್, ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲಿ ಕೊಡ್ತೀವಿ ಸರ್ ನಿಮ್ಗೆ ಇದನ್ನ.
ಹೌದು. Okay, super sir.
Only wholesale sir, single ಕೊಡಲ್ಲ ಮತ್ತೆ.
ಓನ್ಲಿ ಹೋಲ್ಸೇಲ್, ಆರಾಮಾಗಿ ಅವರು ಉದ್ಯೋಗ ಮಾಡ್ಕೋಬಹುದು.
ಹೌದು ಸರ್, ಆರಾಮಾಗಿ ವ್ಯಾಪಾರ ಮಾಡ್ಬೋದು ಸರ್ ಇವರು.
ಓಕೆ
ಇದು ಬಂದು ಡಿಜಿಟಲ್ ಸಾಫ್ಟ್ ಅಂತ, ವಾಷಬಲ್, ಪ್ರಿಂಟ್ ಏನು ಹೋಗಲ್ಲ ಸರ್ ಇದು. ಡಿಜಿಟಲ್ ಸಾಫ್ಟ್ ಯಾವ ತರ ಇದೆ ನೋಡಿ ಸರ್ ಇದು.
ಓಕೆ,
ಶೋರೂಮ್ ಗಳೆಲ್ಲ ಇದು 1200, 1300 ಆನ್ಲೈನ್ ಅಲ್ಲಿ ಮಾರ್ತಾರೆ ಸರ್ ಇದು ಸಿಂಗಲ್ ಪೀಸ್ ಎಲ್ಲ.
ಓ ಸೂಪರ್. ಓಕೆ,
ನಾವ್ ಇದನ್ನ 700 ರೂಪಾಯಿ ಒಳಗಡೆನೆ ಕೊಟ್ಟು ಬಿಡ್ತೀವಿ ನಿಮ್ಗೆ.
700 ರೂಪಾಯಿ ಒಳಗಡೆನೆ.
ಹೌದು, only wholesale sir.
Okay
Digital soft ಅಂತ ಇದು ಬ್ರಾಂಡೆಡ್ ಇದು, ನಮ್ದು ಒಳ್ಳೆ ಕ್ವಾಲಿಟಿ ಇದೆ ಸರ್ ಇದು.
ಓಕೆ ಅಲ್ವಾ?
ಹಾ sir.
Super sir. Sir ಯಾವ್ಯಾವ ವೆರೈಟಿ ಇದಾವೆ ಸರ್?
sir ಸರ್ ಇವೆಲ್ಲ ಡೈಲಿ ವೇರ್ ಸರ್ ಇದು.
ಓಕೆ
ಸ್ಟಾರ್ಟಿಂಗ್ ಈ ತರ ರೂಲ್ ಸಾರಿ ಬರುತ್ತೆ, ಟ್ರೆಂಡಿಂಗ್ ಲೇಸ್ ಸಾರಿ ಇದು.
ಓಕೆ, ಓ ಸೂಪರ್ ಸರ್.
ಇದು ಈ ತರ ಬರುತ್ತೆ. ಎಲ್ಲ ವೆರೈಟಿ ಇದೆ ಸರ್, ಎಲ್ಲ ವಿಡ ರಾಶಿಗಂಟ್ಲೆ ಇದೆ ಸರ್.
ಕಲರ್ ಅಲ್ಲಿ ಯಾವ ತರ ಬೇಕು ರಾಶಿ ರಾಟ್ಲಿ ಗಟ್ಲೆ ಇದೆ ಅವ್ರಿಗೆ.
ಎಲ್ಲ ಸೀರೆ ನಿಮ್ಗೆ ವಿಡಿಯೋದಲ್ಲಿ ತೋರ್ಸಕ್ಕಾಗಲ್ಲ.
ಹೌದು.
ಒಂದ್ಸರಿ ನಮ್ಮ SS Murudi ಸಾರೀಸ್ಗೆ ಭೇಟಿ ಕೊಡಿ ಸರ್.
ಓಕೆ
ನಮ್ಮ ಅಂಗಡಿಗೆ ಬಂದ್ರೆ ವಾಪಸ್ ಬೇರೆ ಅಂಗಡಿಗೆ ಹೋಗೋಕ್ ಚಾನ್ಸೇ ಇಲ್ಲ ಸರ್.
ಅಲ್ವಾ?
ಹೌದು ಸರ್, 100% ಎಲ್ಲ ಟೈಪು ಇದೆ sir.
ಓಕೆ, ಯಾವ ತರ ಬೇಕು ಎಲ್ಲ ಟೈಪ್ ಇದೆ. Daily wear, party wear, functions wear.
Party wear, function wear, ಎಲ್ಲ wear, printed design, border saree
Okay, printed design. Oh super sir ಇದು ಅಲ್ವಾ?
ಈ ತರ ಬರುತ್ತೆ.
ಓಕೆ,
ಈ ತರ ಶಾಲೂನು ಬರುತ್ತೆ.
ಓ ಈ ತರ ಬರುತ್ತೆ.
ಹಾ ಸರ್,
ಓಕೆ, ಓ ಈ ತರನು ಇದೆ ಸರ್.
ಈ ತರನು ಇದೆ, ಬಾರ್ಡರ್ಲೆಸ್ ಇದೆ, ಬಹಳ ಇದೆ ಸರ್.
ಓಕೆ ಓಕೆ,
ನೂರಾರು ವೆರೈಟಿ ಇದೆ ಸರ್. 3 ಫ್ಲೋರ್ ಇದೆ ನಮ್ದು.
ನೂರಾರು ರಾಶಿ ಗಟ್ಲೆ ಇಟ್ಬಿಟ್ಟಿದ್ರ, ಮೇಲೆ ಕೆಳಗಡೆ ಮೂರ್ ಆಫರ್ ಇದೆ ಅಲ್ವಾ?
ಮೂರ್ ಫ್ಲೋರ್ ಇದೆ ಸರ್. 3 ಫ್ಲೋರ್ ಫುಲ್ ಇದೆ ಸರ್.
ಓಕೆ
ನೀವು ಎನಿ ಟೈಮ್ ಬಂದ್ರು ಎನಿ ಟೈಮ್ ಸ್ಟಾಕ್ ಇರುತ್ತೆ ಸರ್.
ಸರ್, ಬಲ್ಕ್ ಅಲ್ಲಿ ಬೇಕಂದ್ರೆ ಇನ್ನೂ ಬೇಕಾದ್ರೂ ಮಾಡಿಸ್ಕೊಡ್ತಾರೆ ಅವ್ರು ಬೇಕಾದದನ್ನ
ಹೌದು, ನಮ್ಮ ಹತ್ರ ಕೊಡೋದೇ ನಾವು ಬಲ್ಕ್ ಅಲ್ಲಿ ಸರ್, ರಿಟೇಲ್ ಕೊಡಲ್ಲ ಸರ್.
ಅಲ್ವಾ?
ನಾವು ಕೊಡೋದೇ ನಾವು ಈ ತರ ಬಂಡಲ್ ಬಂಡಲ್, ಈ ತರ ಬಂಡಲ್ ಬಂಡಲ್ ಕೊಡೋದು.
ಬಂಡಲ್ ಬಂಡಲ್ ತಗೊಂಡು ಹೋಗ್ಬೇಕು, ವ್ಯಾಪಾರ ಮಾಡ್ಬೇಕು, ಆರಾಮಾಗಿ ಇದ್ ಮಾಡ್ಬೇಕಲ್ವಾ?
ಹೌದು ಸರ್, ನಮ್ಮ ಅಂಗಡಿ ಒಂದ್ಸರಿ ಬಂದ್ರೆ ರೆಗ್ಯುಲರ್ ಬರ್ತಾರೆ ಸರ್.
ಅಲ್ವಾ?
ರಿಪೀಟೆಡ್ ಕಸ್ಟಮರ್ ಜಾಸ್ತಿ ಜನ ಇರ್ತಾರೆ ಸರ್.
ತುಂಬಾ ಜನ ಇದ್ದಾರೆ.
ಹೌದು ಸರ್, ಕಾಂಪ್ರಮೈಸ್ ಇಲ್ಲ ಸರ್.
ಕ್ವಾಲಿಟಿ ಗುಣಮಟ್ಟ ಕಾಂಪ್ರಮೈಸ್ ಇಲ್ಲ. Super sir, super. ಏನ್ ಸರ್ ರಾಶಿ ಗಟ್ಲೆ ಇಟ್ಬಿಟ್ಟಿದ್ರೆ ಎಲ್ಲಾನು? ಎಲ್ಲ ವೆರೈಟಿನೂ ಇದೆ ಸರ್ ಇದರಲ್ಲಿ.
ಎಲ್ಲ ವೆರೈಟಿ ಇದೆ ಸರ್, ವಿಡಿಯೋದಲ್ಲಿ ತೋರ್ಸಕ್ಕಾಗಲ್ಲ, ಅದಕ್ಕೆ ಒಂದ್ಸರಿ ಬಂದು ವಿಸಿಟ್ ಮಾಡಿ ಸರ್ ಶಾಪ್ಗೆ.
ಹೌದು ಹೌದು, Super sir, super. ವೀಕ್ಷಕ ನೋಡಿ ಎಲ್ಲಾ ಟೈಪ್ಸ್ ಹಾಕ್ತಾ ಇದ್ದಾರೆ.
ಸರ್ ನೋಡಿ, ಈ ತರ ಸೀರೆಗಳೆಲ್ಲ ಆರ್ಡರ್ ಮಾಡಿದ್ದಾರೆ ಆನ್ಲೈನ್ ಮೂಲಕ. ಅಂದ್ರೆ ರೆಗ್ಯುಲರ್ ಬರ್ತಾ ಇದ್ರು ಕಸ್ಟಮರ್ ಹೊಸಪೇಟೆಯಿಂದ.
ಓಕೆ, ಯಾವ್ದು ಸರ್ ಇದು ಡಿಸೈನ್?
ಇದು ಹಾಫ್ ರೇಷ್ಮೆ ಸೀರೆ ಸರ್, ಪಕ್ಕಾ ಹಾಫ್ ರೇಷ್ಮೆ ಸೀರೆ ಸರ್.
ಓಕೆ ಓಕೆ, ಯಾರು ಕೊಡಲ್ಲ.
ನಮ್ ಬೆಲೆಯಲ್ಲಿ ನಿಮ್ಗೆ ಯಾರು ಕೊಡಲ್ಲ ಸರ್. ಹಾ, ಅವ್ರು ಕಂಟಿನ್ಯೂ 5 ರಿಂದ 6 ಸತಿ ಸರ್ ಇವಾಗ ತೊಗೊಳಕ್ ಕುಂತು. ಈ ತರ ಪ್ಯಾಕ್ ಮಾಡಿಬಿಟ್ಟು ನೀಟಾಗಿ ಕಳಿಸ್ತೀವಿ ಸರ್ ನಾವು.
ಓಕೆ, ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ.
ಹೌದು ಸರ್, ಹೌದು, ಹೊಸಪೇಟೆ ಹೋಗ್ತಾ ಇದೆ ಸರ್ ಇದು.
ಓಕೆ, ಹೊಸಪೇಟೆಗೆ ಹೋಗ್ತಾ ಇದೆ.
ಹೌದು ಸರ್.